nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು. ಪೂಜೆಯ ಮಾಡುವರು ಸೇವೆಯ ಗೈವರು. nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಪಂಚಾಮೃತಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಪಂಚಾಮೃತಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಶರಣೆಂದು ಬೇಡಿರಿ ಎಲ್ಲ ನಿಮ್ಮ ಕಷ್ಟಗಳ ಪೊರೆವವನು ದೇವ. ಶರಣೆಂದು ಬೇಡಿರಿ ಎಲ್ಲ ನಿಮ್ಮ ಕಷ್ಟಗಳ ಪೊರೆವವನು ದೇವ. nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು. ಪೂಜೆಯ ಮಾಡುವರು ಸೇವೆಯ ಗೈವರು. nagarapanchamiyu ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಅವನ ಭಜಿಸಿ. ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವಾ. ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಅವನ ಭಜಿಸಿ. ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವಾ.
ನಾಗದೇವನಿಗೆ ಶರಣು, ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. ನಾಗದೇವನಿಗೆ ಶರಣು, ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು, ಪೂಜೆಯ ಮಾಡುವರು ಸೇವೆಯ ಗೈವರು. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು, ಪೂಜೆಯ ಮಾಡುವರು ಸೇವೆಯ ಗೈವರು. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಪಂಚಾಮೃತಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಪಂಚಾಮೃತಭಿಷೇಕ ಕ್ಷೀರಾಭಿಷೇಕ ಕುಕ್ಕೆಯ ನಾಗಪ್ಪ ದೇವಗೆ. ಘಮ ಘಮ ಮಲ್ಲಿಗೆ ಕೆಂಡ ಸಂಪಿಗೆ ನಾಗಪ್ಪನಿಗೆ ಅದುವೆ ಸೊಗಸು. ಶರಣೆಂದು ಬೇಡಿರಿ ಎಲ್ಲ, ನಿಮ್ಮ ಕಷ್ಟಗಳ ಪೊರೆವವನು ದೇವಾ. ಶರಣೆಂದು ಬೇಡಿರಿ ಎಲ್ಲ, ನಿಮ್ಮ ಕಷ್ಟಗಳ ಪೊರೆವವನು ದೇವಾ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು, ಪೂಜೆಯ ಮಾಡುವರು ಸೇವೆಯ ಗೈವರು. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಅವನ ಭಜಿಸಿ ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವಾ. ನಾಗದೇವರ ಒಲುಮೆ ಬೇಕೆಂಬುವವರು ಭಕ್ತಿಯಿಂದಲೇ ಅವನ ಭಜಿಸಿ ಕೈ ಮುಗಿಯುವವರ ಕೈ ಬಿಡನು ಸ್ವಾಮಿ ಕುಕ್ಕೆಯ ನಾಗಪ್ಪ ದೇವಾ. ನಾಗದೇವನಿಗೆ ಶರಣು ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. ನಾಗದೇವನಿಗೆ ಶರಣು ನಮ್ಮ ರಕ್ಷಿಸಿ ಪೊರೆ ನೀನೆ ದೇವಾ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ನಾರಿಯರು ಸೇರಿ ನಾಗಪ್ಪನ ಹುತ್ತಕ್ಕೆ ಆಕಳ ಹಾಲನ್ನು ಎರೆವರು, ಪೂಜೆಯ ಮಾಡುವರು ಸೇವೆಯ ಗೈವರು. ನಾಗರ ಪಂಚಮಿಯು ನಾಡಿಗೆ ಬಂದಾಗ ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ. ಕುಕ್ಕೆಯ ಕ್ಷೇತ್ರದಲ್ಲಿ ಬಲು ಸಂಭ್ರಮ.